ನಮಸ್ಕಾರ ಸ್ನೇಹಿತರೆ, ನೀವು ಎಡಗಾಲಿಟ್ಟರೆ ಎಲ್ಲಿ ಹೋಗ್ತೀರೋ ಗೊತ್ತಿಲ್ಲ, ಆದರೆ ಅದಕ್ಕಿಂತಲೂ ಜಟಿಲವಾದಂತಹ ಪ್ರಯಾಣ ಆತ್ಮದ ಪ್ರಯಾಣವಾಗಿದೆ. ಮರಣದ ನಂತರ ಪ್ರತಿ ಜೀವಿಗೂ ಎದುರಾಗುವಂತಹ ಒಂದು ದೊಡ್ಡ ಪಥ ಅಂತ ಹೇಳಿದ್ರೂ ಕೂಡ ತಪ್ಪಾಗೋದಿಲ್ಲ. ಮರಣದ ನಂತರ ಬದುಕಿರುವಾಗ ಇರುವಂತಹ ಪರೀಕ್ಷೆಗಳಿಗಿಂತ ಮರಣದ ನಂತರ ಆತ್ಮದ ಪರೀಕ್ಷೆ ತುಂಬ ದೊಡ್ಡದಾಗಿರುತ್ತೆ. ದೊಡ್ಡವರು ಹೇಳ್ತಾರೆ, ಬದುಕಿರುವಾಗ ಧರ್ಮದ ಮಾದರಿಯಲ್ಲಿ ಇರಬೇಕು, ಶುದ್ಧವಾಗಿರಬೇಕು, ಸತ್ಯವಾಗಿರಬೇಕು, ನ್ಯಾಯಯುತವಾಗಿರಬೇಕು ಅಂತ ಹೇಳೋದು ಸುಮ್ಮನೆ ಅಲ್ಲ. ಕಾರಣ, ಮುಂದೆ ಆತ್ಮದ ಒಂದು ಮೋಕ್ಷಕ್ಕೆ ಆ ಪರೀಕ್ಷೆಯನ್ನು ಎದುರಿಸಲೇಬೇಕು. ಹಾಗಿದ್ರೆ ಈ ಒಂದು ವಿಡಿಯೋದಲ್ಲಿ ವೈತರಣಿ ನದಿಯ ಬಗ್ಗೆ ನಾನು ಸಂಪೂರ್ಣ ಮಾಹಿತಿಯನ್ನು ನೀಡ್ತೇನೆ. ಹಾಗೂ ಈ ನದಿ ಎಲ್ಲಿದೆ, ಈ ನದಿಯ ಇತಿಹಾಸವೇನು, ಹಾಗೂ ಗರುಡ ಪುರಾಣದಲ್ಲಿ ಈ ನದಿಗೆ ಪಾಪದ ನದಿ ಅನ್ನೋದಕ್ಕೆ ಕಾರಣವೇನು, ಎಲ್ಲವನ್ನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಇನ್ನೇನು ತಡ ಮಾಡೋದು ಬೇಡ. ಹಾಗಾದರೆ ನನ್ನ ಚಾನಲ್ ಇಷ್ಟ ಆದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬನ್ನು ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಚಾನಲನ್ನು ವೀಕ್ಷಿಸಿರಿ ಅಂತ ಕೇಳ್ಕೊತೇನೆ. ವೈತರಣಿ ನದಿ ಇದು ಭೂಮಿ ಮೇಲೆ ನಾವು ಕಾಣೋದಕ್ಕೆ ಸಾಧ್ಯವಿಲ್ಲ. ಇದು ಪರಲೋಕದಲ್ಲಿ ಹರಿಯುವಂತಹ ಪಾಪಗಳಿಂದ ಹುಟ್ಟಿದ ಶಕ್ತಿಯ ನದಿ ಅಂತ ಹೇಳ್ತಾರೆ. ಗರುಡ ಪುರಾಣದಲ್ಲಿ ಇದರ ಬಗ್ಗೆ ಹೇಳೋದಾದರೆ, ಪರಲೋಕದ ಯಾತ್ರೆಯಲ್ಲಿ ಪಾಪಿ ಆತ್ಮ ತನ್ನ ಪಾಪದ ಫಲವನ್ನು ಅನುಭವಿಸುವ ಸಮಯದಲ್ಲಿ ಅವನಿಗೆ ಕಾಣುವಂತಹ ನದಿಯಾಗಿದೆ. ಕಪ್ಪು ಹಾಗೂ ಕೆಟ್ಟ ರಕ್ತಪಾತಗಳಿಂದ ತುಂಬಿದಂತಹ ನದಿ ವೈತರಣಿ ನದಿ. ಈ ನದಿಯು ಮಾನವನ ಅಸಂಖ್ಯಾತ ಪಾಪಗಳಿಂದ ಉದ್ಭವ ಆಗಿರುವಂತಹ ನದಿ ಹಾಗೂ ಹುಟ್ಟಿನಿಂದ ಸಾಯುವವರೆಗೆ ಮನುಷ್ಯನು ಮಾಡಿದ ಅಶುದ್ಧ ಕ್ರಿಯೆಗಳೆಲ್ಲವೂ ಸೇರಿ ಈ ನದಿ ರೂಪುಗೊಂಡಿದೆ. ವೈತರಣಿ ನದಿ ಪಾಪ ಪರೀಕ್ಷೆಯ ಪ್ರಬಲ ದಾರಿ ಅಂತ ಹೇಳ್ತಾರೆ. ಇದು ನೀರು ನೈಸರ್ಗಿಕ ನೀರಾಗಿರೋದಿಲ್ಲ. ರಕ್ತ, ಮೂತ್ರ, ಮಲ, ಕಫ, ಮೂಳೆಗಳು, ಕೀವು, ಜೀವಿಗಳ ನರಳಾಟ ಇವೆಲ್ಲವೂ ಈ ನದಿಯಲ್ಲಿ ಒಳಗೊಂಡಿರುತ್ತವೆ. ಯಾರು ಪಾಪ ಮಾಡಿರ್ತಾರೋ ಈ ನದಿಯನ್ನು ದಾಟಲು ಖಂಡಿತವಾಗ್ಲೂ ಸಾಧ್ಯವಿಲ್ಲ. ಮಧ್ಯದಲ್ಲಿ ಮುಳುಗಿ ನರಕದ ಭೀತಿಯಲ್ಲಿ ಬಿದ್ದು ಎಲ್ಲವನ್ನ ಅನುಭವಿಸ್ತಾರೆ. ನದಿ ಹತ್ರ ನಿಂತಿರೋ ಯಮದೂತರು ಕೂಡ ಹೇಳ್ತಾರಂತೆ, ಇದು ನೀನು ಮಾಡಿದ ಕರ್ಮದ ಪ್ರತಿಫಲ, ನೀನು ಮಾಡಿದ ಪಾಪಗಳೇ ನಿನ್ನನ್ನು ಈ ನದಿಯಲ್ಲಿ ಮುಳುಗಿಸ್ತಾ ಇವೆ ಅಂತ ಅಲ್ಲಿನ ಯಮದೂತರು ಕೂಡ ಹೇಳ್ತಾ ನಿಮ್ಮನ್ನು ನೋಡ್ತಾ ಇರ್ತಾರಂತೆ. ಹಾಗಿದ್ರೆ ಇದಕ್ಕೆ ಉಲ್ಲೇಖಗಳಿವೆಯಾ? ಖಂಡಿತ ಇವೆ. ಗರುಡ ಪುರಾಣದಲ್ಲಿ ಬ್ರಹ್ಮಾಂಡ ಪುರಾಣ ಹಾಗೂ ಯಮಲೋಕದ ಕಥನಗಳು ಕೂಡ ವೈತರಣಿ ನದಿಯ ಬಗ್ಗೆ ತಿಳಿಸ್ತಾವೆ. ಹಾಗೂ ಮಹಾಭಾರತದ ಉಪಪರ್ವಗಳಲ್ಲಿ ಸಂಕೇತ ರೂಪಗಳಲ್ಲೂ ಕೂಡ ಕಾಣಬಹುದಾಗಿದೆ. ಅಲ್ಲಿ ನೀಡುವಂತಹ ಶಿಕ್ಷೆ ಕೂಡ ಅಷ್ಟೇ ಭಯಾನಕವಾಗಿರುತ್ತೆ. ಹಸಿವಿನಿಂದ ನರಳಾಟ, ಹುಳುಗಳು ದೇಹದೊಳಗೆ ನುಗ್ಗುತ್ತವೆ, ಮಧ್ಯದಲ್ಲಿ ಮುಳುಗುತ್ತವೆ. ಇತ್ತ ಯಮದೂತರು ಕೂಡ ಹೊಡಿತಾ ಇರ್ತಾರೆ. ಈ ಎಲ್ಲ ಗೋಳನ್ನು ಯಾರಿಗೂ ನಾವು ಹೇಳಿದ್ರೂ ಕೂಡ ಕೇಳೋದಿಲ್ಲ. ನಾನು ಮಾಡಿದ್ದು ತಪ್ಪು ಅಂತ ಅಂದರೂ ಕೂಡ ಯಾರೂ ಬಂದು ಅದಕ್ಕೆ ನಿಮ್ಮನ್ನು ನೋಡಿ ಪಶ್ಚಾತ್ತಾಪ ಪಡೋದಿಲ್ಲ. ಅಷ್ಟಕ್ಕೂ ಈ ವೈತರಣಿ ನದಿ ಹೇಗೆ ಹುಟ್ಕೊಳ್ತು ಹಾಗೂ ಇದರ ಹಿಂದಿನ ಜನ್ಮಕಥೆ ಏನು ಅಂತ ನಾವು ನೋಡೋದಾದರೆ, ವೈತರಣಿ ನದಿಯು ಬ್ರಹ್ಮದೇವನು ಸೃಷ್ಟಿಸಿದ್ದಾನೆ. ಒಂದು ಬಾರಿ ದೇವತೆಗಳು ಪಾಪದಿಂದ ಮುಕ್ತಿಯಾಗಲು ಬ್ರಹ್ಮದೇವನ ಬಳಿಗೆ ಹೋಗ್ತಾರೆ. ಬ್ರಹ್ಮನು ಅವರಿಗೆ ಒಂದು ನದಿಯನ್ನು ರಚಿಸಿಕೊಡ್ತಾನೆ. ಹಾಗೂ ಆ ನದಿ ಕೇವಲ ಪುಣ್ಯವನ್ನ ಮಾಡಿದವರು ದಾಟೋದಕ್ಕೆ ಮಾತ್ರ ಸಾಧ್ಯ. ಆ ನದಿಯೇ ವೈತರಣಿ ನದಿ. ಈ ನದಿಯನ್ನು ಪ್ರಾಯಶ್ಚಿತ್ತದ ತೀರ್ಥವಾಗಿದ್ದು ಪಾಪಾತ್ಮರು ಇದನ್ನು ದಾಟಲು ಕಷ್ಟ. ಅಪಮೃತ್ಯುವಿನಿಂದ ಸತ್ತವರು ಮತ್ತು ಪಾಪ ಕರ್ಮಗಳಿಂದ ತುಂಬಿದವರು ವೈತರಣಿಯನ್ನು ದಾಟಲು ಅತೀವ ತೊಂದರೆಯನ್ನು ಅನುಭವಿಸ್ತಾರೆ. ಈ ನದಿಯನ್ನು ದಾಟಲು ಶ್ರಾದ್ದ, ತರ್ಪಣ, ಗೋದಾನ ಅಥವಾ ಯೋಗ್ಯವಾದ ಮಾರ್ಗ ಮಾಡಿದವರು ಮಾತ್ರ ಈ ಒಂದು ವೈತರಣಿ ನದಿಯನ್ನು ದಾಟೋದಕ್ಕೆ ಸಾಧ್ಯವಾಗುತ್ತೆ ಅಂತ ಬ್ರಹ್ಮದೇವರು ಹೇಳ್ತಾರೆ. ಹಾಗಾದರೆ ಈ ವೈತರಣಿ ನದಿಯನ್ನು ದಾಟಬೇಕಾದ್ರೆ ಏನೇನು ಮಾಡಬೇಕು ಅಂತ ನಾವು ನೋಡೋದಾದರೆ, ಇದು ವಿಶೇಷವಾಗಿ ಪಿತೃಪಕ್ಷದ ವೇಳೆ ಅಥವಾ ಮೃತರ ತಿಥಿಯಂದು ಮಾಡಲಾದ ಕರ್ಮಗಳನ್ನು ಮನಸ್ಸು ಹಾಗೂ ಧಾರ್ಮಿಕವಾಗಿ ಸಂಪ್ರದಾಯವಾಗಿ ತಪ್ಪದಂತೆ ಮಾಡಬೇಕು. ಹಾಗೂ ಇಲ್ಲಿ ಮುಖ್ಯವಾಗಿ ಗೋದಾನದ ಬಗ್ಗೆ ತಿಳಿಸಿದ್ದಾರೆ. ಗೋದಾನದ ಬಗ್ಗೆ ಹೆಚ್ಚು ಮಹತ್ವ ಈ ವೈತರಣಿ ನದಿಗೆ ಮುಖ್ಯವಾಗಿದೆ. ಯಾರು ಗೋದಾನವನ್ನು ಮಾಡ್ತಾರೆ ಹಾಗೂ ದಾನದ ಶ್ರೇಷ್ಠತೆಯಿಂದ ಯಾರು ಮೆರಿತಾರೋ, ದಾನವನ್ನು ತಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ತಾರೆ, ಅವರನ್ನು ಆ ವೈತರಣಿ ನದಿಯಲ್ಲಿ ಆ ಗೋವು ತನ್ನ ಬಾಲದಿಂದ ವೈತರಣಿ ನದಿಯನ್ನು ದಾಟಿಸುತ್ತೆ. ಅಂದರೆ ಆ ಆತ್ಮ ಆ ಗೋವಿನ ಬಾಲವನ್ನು ಹಿಡಿದುಕೊಂಡು ವೈತರಣಿ ನದಿಯನ್ನು ದಾಟಬಹುದು ಹಾಗೂ ಮುಂದಿನ ಲೋಕಕ್ಕೆ ಆ ಆತ್ಮ ಸೇರುತ್ತೆ ಅನ್ನೋದು ಒಂದು ಪುರಾಣಗಳ ಪ್ರಕಾರ ಮಾಹಿತಿಯಾಗಿದೆ ಹಾಗೂ ಉಲ್ಲೇಖಗಳಲ್ಲೂ ಕೂಡ ಅದೇ ರೀತಿ ತಿಳಿಸಲಾಗಿದೆ. ಇನ್ನು ಗರುಡ ಪುರಾಣದಲ್ಲೂ ಕೂಡ ಇದರ ಉಲ್ಲೇಖ ನೋಡೋದಾದರೆ, ಗರುಡ ಪುರಾಣದಲ್ಲಿ ಮೃತ್ಯುವಾದಂತಹ ಒಂದು ಶರೀರ ತನ್ನ ಶರೀರ ತ್ಯಾಗದ ನಂತರ ಬಳಿಕ 17 ದಿನಗಳ ಕಾಲ ಹಲವು ಲೋಕಗಳನ್ನು ನೋಡುತ್ತಾ ಬರುತ್ತೆ. ಹಲವು ಲೋಕಗಳ ಪರಿಚಯ ಆ ಒಂದು ಆತ್ಮಕ್ಕೆ ಆಗುತ್ತೆ. ಆಗ 5ನೇ ಮತ್ತು 6ನೇ ದಿನ ವೈತರಣಿ ನದಿಗೆ ಬರುತ್ತೆ. ಅಂದರೆ ಯಮಲೋಕದ ಮುಂಭಾಗದಲ್ಲಿರುವಂತಹ ನದಿ ಇದಾಗಿರುತ್ತೆ ಅಂತ ಪುರಾಣಗಳಲ್ಲಿ ಉಲ್ಲೇಖ ಕೂಡ ಇದೆ. ವೈತರುಣಿಂ ತರುತೆ ಶ್ಯಾಮೆ ದಾನೇನ ತಥಾ ವಿಧಾ ಅಂತ ಕೂಡ ಉಲ್ಲೇಖಗಳಿವೆ. ಅಂದರೆ ಇದಕ್ಕೆ ಮುಖ್ಯವಾಗಿ ದಾನದ ಅವಶ್ಯಕತೆ ಮಾತ್ರ ಹೆಚ್ಚಿದೆ ಅಂತ ಹೇಳ್ಬೋದು. ಸ್ನೇಹಿತರೆ, ಒಟ್ಟಿನಲ್ಲಿ ವೈತರಣಿ ನದಿ ಪಾಪ ಮತ್ತು ಪುಣ್ಯಗಳ ನಡುವಿನ ಸೇತುವೆ ಆಗಿದೆ. ಅದು ಆತ್ಮ ಶುದ್ಧೀಕರಣದ ಪ್ರವೇಶ ದ್ವಾರ ಅಂತ ಹೇಳಿದ್ರೂ ಕೂಡ ತಪ್ಪಾಗೋದಿಲ್ಲ. ಪಿತೃಗಳಿಗೆ ಶ್ರದ್ಧೆ, ತರ್ಪಣ, ದಾನ ಈ ಎಲ್ಲ ಆತ್ಮದ ಶಾಂತಿಯ ಮಾರ್ಗಗಳಾಗಿವೆ. ವೈತರಣಿಯ ಸಂದೇಶ ಕೂಡ ಅದೇ ಆಗಿದೆ. ಸತ್ಯ, ಧರ್ಮ ಹಾಗೂ ನಿತ್ಯ ನೈತಿಕತೆಯ ಚಿಹ್ನೆಯಾಗಿದೆ. ಪುರಾಣಗಳಲ್ಲಿ ಬಂದರೂ ಅದು ನಿತ್ಯದ ಬದುಕಿನಲ್ಲಿ ಬಲು ಸಮೀಪದ ಸಂದೇಶ ಅಂತ ಅಂದರೂ ಕೂಡ ತಪ್ಪಾಗೋದಿಲ್ಲ. ಈ ಒಂದು ವಿಡಿಯೋದಲ್ಲಿ ಪುರಾಣಗಳಲ್ಲಿ ಉಲ್ಲೇಖವಾಗಿರುವಂತಹ ವೈತರಣಿ ನದಿಯ ಬಗ್ಗೆ ನಾನು ನಿಮಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ನೀಡಿದ್ದೇನೆ. ಒಟ್ಟಾರೆಯಾಗಿ ಈ ನದಿ ಇದೆಯೋ ಇಲ್ಲವೋ ಎಂಬ ಪ್ರಶ್ನೆ ನಿಮಗೆ ಬಂದರೆ ನಿಮ್ಮ ಆತ್ಮಸಾಕ್ಷಿಯ ಮೇಲೆ ಅದು ನಿರ್ಧಾರವಾಗಿರುತ್ತೆ. ನೀವು ಮಾಡುವ ಒಳ್ಳೆಯ ಕಾರ್ಯಗಳು ಹಾಗೂ ಕೆಟ್ಟ ಕಾರ್ಯಗಳ ಬಗ್ಗೆ ನಿಮ್ಮ ಆತ್ಮಸಾಕ್ಷಿಗೆ ಯಾವ ರೀತಿ ಸೂಚನೆ ಹಾಗೂ ತಿಳುವಳಿಕೆ ಇರುತ್ತೋ ಆ ಆಧಾರಿತವಾಗಿ ವೈತರಣಿಯ ನದಿಯ ಬಗ್ಗೆ ಅರಿವು ಹಾಗೂ ಜ್ಞಾನ ಖಂಡಿತವಾಗಲೂ ಒಂದ್ಸಲ ಅನುಭವಕ್ಕೆ ಬಂದಾಗ ಮಾತ್ರ ನಮಗೆ ಅದರ ಖಚಿತತೆ ತಿಳಿಯೋದಕ್ಕೆ ಸಾಧ್ಯ. ಮುಂದಿನ ವಿಡಿಯೋದಲ್ಲಿ ಹೊಸ ಮಾಹಿತಿ ಜೊತೆಗೆ ಮತ್ತೆ ಸಿಗೋಣ. ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಚಾನಲನ್ನು ವೀಕ್ಷಿಸಿರಿ ಅಂತ ಕೇಳ್ಕೊತೇನೆ. ಧನ್ಯವಾದಗಳು.